ಬನ್ನಿ ಬೇಗ.
ಪ್ರೀತಿ
ಹಾಗೆ ನಿಂತ್ಕೊಬಿಡಿ. ನಿಮಿಷ, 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 ಹಾಗೆ ನಿಂತ್ಕೊಳ್ಳಿ, ಹಾಗೆ. ಸರ್, ಇನ್ನೂ ಹತ್ರ, ಇನ್ನೂ ಹತ್ರ ಬನ್ನಿ, ಇನ್ನೂ ಒಳಗೆ ಬನ್ನಿ. ಇನ್ನೂ ಒಳಗೆ, ಹಾಂ ಹಾಂ. ಸರ್, ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಂಗೆ ಬೇಡ ಅಂತ ಡಿಸೈಡ್ ಮಾಡಿ ಇವರು ಎಡಿಟಿಂಗ್ ಟೇಬಲ್ಗೆ ಬಂದಮೇಲೆ ಕುಮಾರ್ ಸರ್ ಕೇಳಿದ್ರು, ಯಾಕೆ ಸರ್ ಸಾಂಗ್ ಮಾಡ್ತಾ ಇಲ್ಲ, ಸಾಂಗು ಬಡ್ಜೆಟು ಅಂತ ಏನೇನೋ ಹೇಳಿದೆ ಅವ್ರಿಗೆ. ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಎರಡು ಸಾಂಗ್ ನಾನು ನಿಮಗೆ ಮಾಡಿಕೊಡ್ತೀನಿ, ಒಂದು ಕಾಮಿಡಿ ಸಾಂಗು, ಇನ್ನೊಂದು ಮೆಲೋಡಿ ಸಾಂಗು, ಅದಕ್ಕೆ ಸಾಹಿತ್ಯ ಬರ್ಸಿ ಅಂತ. ಒಂದು ಸಾಂಗಿಗೆ ಇವ್ರು ಸಾಹಿತ್ಯ ಬರೆದ್ರು, ಇನ್ನೊಂದಕ್ಕೆ ಕುಮಾರ್ ಸರ್ ಬರೆದ್ರು. ಏನಾದರೂ ಹಾಡು ಹಿಟ್ಟಾದರೆ ಅದರ ಎಲ್ಲ ಕ್ರೆಡಿಟು ಆ ಮ್ಯೂಸಿಕ್ ಡೈರೆಕ್ಟ್ರಿಗೆ ಹೋಗಬೇಕು. ಇವತ್ತು ಅವ್ರು ಈ ವೇದಿಕೆನಿಲ್ಲ, ಅದೊಂದು ಮನಸ್ಸಿಗೆ ತುಂಬ ನೋವಾಗ್ತದೆ ಸರ್. ಹೀರೋಯಿನ್ಸು
ಇದು ಒಳ್ಳೆ ಡೈಲಾಗ್.
ನಾಯಕಿರು ನಾನು ತುಂಬ ಫಾಲೋ ಅಪ್ ಮಾಡಿದ್ದೀನಿ. ಬಂಡ್ರಮ್ಮ, ಇದು ನಿಮಗೊಂದು ಮೈಲೇಜು, ಪತ್ರಕರ್ತರ ಮುಂದೆ ಬಂದರೆ ಅಟ್ಲೀಸ್ಟ್ ನಿಮ್ಮದು ಮುಂದಿನ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಒಂದಿಷ್ಟು ಕಾಲ ನಾವು ನೀವು ಜೊತೆಲೂ ಕೆಲಸ ಮಾಡಿದ್ದೀವಿ. ಸಿನಿಮಾ ಟೈಟ್ಲಲ್ಲಿ ಶ್ರೀಕಂಠ ಬಿ ಎ ಅಂತ ಒಂದು ಹೆಸರು ಬಂದುಬಿಟ್ರೆ ದೇಶಕ್ಕೆಲ್ಲ ಹೇಳ್ತಿದ್ದೆ ನಾನು, ನನ್ನ ಟೈಟ್ಲಿದೆ ನೋಡಿ, ನನ್ನ ಟೈಟ್ಲಿದೆ ನೋಡಿ, ಟೈಟ್ಲಿದೆ ನೋಡಿ ಅಂತ. ಇವತ್ತು ಬಂಡ್ರಮ್ಮ ಪತ್ರಕರ್ತರ ಮುಂದೆ ಕೂತ್ಕೊಂಡು ನಮ್ಮ ಸಿನಿಮಾದ ಬಗ್ಗೆ ಮಾತಾಡಿ ಅಂದರೆ ಅವರು ಎಷ್ಟು ಮಟ್ಟಿಗೆ ಇಂಟ್ರೆಸ್ಟ್ ತೋರಿಸಿದ್ರು ಅಷ್ಟು ಮಟ್ಟಿಗೆ ನಾನು ಇಂಟ್ರೆಸ್ಟ್ ತೋರಿಸ್ದೆ. ಹೆಚ್ಚು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಇದು ನಮ್ಮ ಕೆಲಸ, ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ನಾವು ನಿಮಗೆ ಕರೆಯೋಲೆಯನ್ನು ಕೊಟ್ಟಾಗ ನೀವು ಪ್ರೀತಿಯಿಂದ ಬಂದು ಇದೇ ಶ್ರೀಕಂಠ ಮುತ್ತುರಾಜನ್ನ ಇನ್ನೂ ನೆನಪಲ್ಲಿ ಇಟ್ಕೊಂಡು ಏನೋ ಮಾಡೋರಪ್ಪ ಇವರು ಒಂದು ಕಾಲದಲ್ಲಿ ಈಗ ಒಂಚೂರು ಏನೋ ಮಾಡಿರ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದೀರಲ್ಲ, ಅದಕ್ಕೆ ನಿಮ್ಮಿಬ್ಬರಿಗೂ ನಿಮ್ಮೆಲ್ರಿಗೂ ನನ್ನ ಹ್ಯಾಂಡ್ಸ್ ಆಫ್ ಸರ್. ಸೊ ಕಾರ್ಯಕ್ರಮದ ಕೊನೆ ಹಂತಕ್ಕೆ ನಾನು ತಲುಪಿದ್ದೀನಿ. ನಿಮ್ದೇನಾದರೂ ಪ್ರಶ್ನೆ ಇದ್ರೆ.